ನಾನು ದಿನ ದೇವ್ರ ಹತ್ರ ನಿಮ್ಮಮ್ಮ ನಿಮಗ್ ಸಿಗ್ಲಿ ಅಂತ ಬೇಡ್ಕೊಂತಾನೆ ಇದ್ದೀನಿ.
ನೀವು ದಿನ ಬೇಡ್ಕೋತೀರ ಅಂದ್ಮೇಲೆ ನನಗೆ ನನ್ನಮ್ಮ ಸಿಕ್ಕೇ ಸಿಗ್ತಾರೆ.
ಯಾರತ್ರ ಮಾತಾಡ್ತಿದ್ದೆ ವೈಶು? ಆ ರೌಡಿಗಳ ಸಹವಾಸ ಎಲ್ಲ ಯಾಕಮ್ಮ ನಿನ್ಗೆ?
ಆ, ಅಮ್ಮ, ಅದು ಪರಿಚಯ ಇರೋರು ಅಪರೂಪಕ್ಕೆ ಸಿಕ್ಕಿದ್ರು, ಅದಕ್ಕೆ ಮಾತಾಡ್ತಿದ್ದೆ.
ಹೌದಾ, ಸರಿ ಬಾ ಹೋಗೋಣ.
ಅಮ್ಮ, ಏನ್ ಮಾಡ್ತಿದ್ಯಾ? ಗಮ್ಮಂತ ಪರಿಮಳ ಬರ್ತಿದೆ.
ದೊಡ್ಡಮ್ಮ ಇವತ್ತು ಕೇಸರಿ ಬಾತ್ ಮಾಡ್ತಿದ್ದಾರೆ.
ಕೇಸರಿ ಬಾತಾ? ಯಾವ ಖುಷಿಗೆ?
ಯಾವ ಖುಷಿಗೆ ಅಂದ್ರೆ ನಿನ್ನನ್ನ ಮಗಳಾಗಿ ಪಡೆದ ಖುಷಿಗೆ. ಏನೇ ಕಷ್ಟ ಬಂದ್ರು ಅದನ್ನೆಲ್ಲ ಎದುರಿಸಿ ನಾವೆಲ್ಲ ಹೆಮ್ಮೆ ಪಡೋ ಹಾಗ್ ಮಾಡ್ತೀಯಲ್ಲ, ಆ ಖುಷಿಗೆ. ಇವತ್ತು ಕೆಟ್ಟದಾಗ್ಬೇಕಾಗಿತ್ತು, ಅಂಥದ್ದು ಎಲ್ಲ ರೀತಿಲಿ ಒಳ್ಳೇದಾಗಿ ಎಲ್ರೆದುರಿಗೆ ಟ್ರೋಫಿ ತಗೊಂಡು ಜನರು ಚಪ್ಪಾಳೆ ಗಿಟ್ಟಿಸ್ಕೊಂಡಲ್ಲ, ಆ ಖುಷಿಗೆ. ನಿನ್ನಿಂದ ಆಗಿರೋ ಖುಷಿ ಒಂದಾ ಎರಡಾ?
ಹಾಗೆ ನನ್ನಿಂದ ನಿಮಗಾಗಿರೋ ದುಃಖನೂ ಒಂದಾ ಎರಡಾ ಅಮ್ಮ?
ವೇದ, ನೀನು ಯಾವುದನ್ನು ಬೇಕು ಅಂತ ಮಾಡಿಲ್ಲ ಅಂತ ನಮಗೆ ಗೊತ್ತಮ್ಮ. ಎಲ್ಲ ಸಮಸ್ಯೆಗೂ ಮೂಲ ಕಾರಣ ಆ ರೌಡಿ ವಿಕ್ರಮ್.
ಅಯ್ಯೋ, ಏನಪ್ಪ ಮಾಡೋದು? ವಿಕ್ರಮ್ ಬಗ್ಗೆ ಇವ್ರ ಹತ್ರ ಹೊಗಳೋಣ ಅಂದ್ರೆ ಅವನು ಇವ್ರ ಹತ್ರನೇ ಹತ್ರ ಸಿಕ್ಕಾಕೊಳ್ತಾನೆ. ಆದ್ರೆ ತೆಗ್ಲೋಣ ಅಂದ್ರೆ ಚಾನ್ಸೇ ಇಲ್ಲ. ಅವನು ನನಗೆ ತುಂಬ ಹೆಲ್ಪ್ ಮಾಡಿದ್ದಾನೆ, ಅವ್ನು ಒಳ್ಳೆಯವನು. ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ ನನಗೆ.
ವೇದ, ಏನಾಯ್ತು? ಎಲ್ಲೋ ಕಳೆದು ಹೋಗಿದ್ಯಾ?
ಅಮ್ಮ, ಈ ಸರಣ ನೀವು ಬೀರುಲಿಟ್ಬಿಟ್ರೆ ಹೇಗೆ? ಕುತ್ತಿಗೆಗೆ ಹಾಕೋಬೇಕು ತಾನೆ. ಪಪ್ಪ ತಗೊಳ್ಳಿ, ಇದನ್ನ ನೀವು ನಿಮ್ಮ ಕೈಯಾರೆ ಅವ್ರಿಗೆ ತೊಡ್ಸಿ.
ಹ? ನಾನಾ? ನಾನು ಬೇಡ. ಇದನ್ನ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ನೀನು. ನೀನು ಅಮ್ಮನಿಗೆ ತೋರಿಸಿದ್ರೆ ಸರಿಯಾಗಿರುತ್ತೆ.
ಪಪ್ಪ, ಇದೆಲ್ಲ ಏನು ಬೇಕಾಗಿಲ್ಲ, ತಗೊಳ್ಳಿ, ನೀವೇ ಪ್ರೀತಿಯಿಂದ ತೊಡ್ಸಿ, ತಗೊಳ್ಳಿ.
ಅಮ್ಮ, ನಿನ್ ಕೇಸರಿ ಬಾತ್ ಮಾಡಿದ್ ಸಾಕು, ಈ ಕಡೆ ತಿರ್ಗು ಪಾಪ, ಹಾಕಿ ಪಾಪ.
ಏ, ಏನೋ ಇದೆಲ್ಲ ಅಮ್ಮ.
ಸಿಗ್ಗಿ ಅಮ್ಮ.
ಹೇ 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 ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು. ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು ಇದು. ಬಾಳಿನ ಬಾನಿನಲ್ಲಿ ಪ್ರೇಮದ ಚಂದಿರ ಸಂಚಾರ, ಹುಣ್ಣಿಮೆ ರಾಶಿಯಲಿ ನಮ್ಮದು ಸುಂದರ ಸಂಸಾರ.
ಎಲ್ಲಿ ನಮ್ಮ ಬೇತಾಳ ಕಾಣಿಸ್ತಾನೆ ಇಲ್ವಲ್ಲ? ಟೂ ವೀಲರ್ ಬೇರೆ ಇಲ್ಲೇ ಇದೆ. ಹಾಗಿರುವಾಗ ಶಾಪಿಗೆ ಹೋಗೋದು ಚಾನ್ಸೇ ಇಲ್ಲ. ಈ ಲವ್ ಮಾಡೋ ಹುಡುಗರ ಕತೆ ಇದೆ ಅನ್ಸುತ್ತೆ. ಸರಿ ಊಟ ಸೇರಲ್ಲ, ಸರಿ ನಿದ್ದೆ ಬರಲ್ಲ. ಈ ಸೂರ್ಯನ ಸುತ್ತ ಭೂಮಿ ಸುತ್ತಾನೆ ಇರುತ್ತಲ್ಲ, ಹಾಗೆ ನಮ್ಮ ಹುಡುಗಿಯಿಂದ ಸುತ್ತಾನೇ ಇರಬೇಕು ಅನ್ಸುತ್ತೆ. ಕದ್ದು ಮುಚ್ಚೋಣ ನೋಡ್ತಾನೆ ಇರಬೇಕು ಅನ್ಸುತ್ತೆ. ಲೋ ದೇವ್ರೆ, ಏನೋ ಇಟ್ಟಿದ್ದೆ ಈ ಹುಡುಗರ ಆಟಲ್ಲಿ.
Wanna say, wanna say, I just love you.
ಯಾರೋ ಹೇಳಿಕೊಟ್ಟೋರು ನನ್ನೇ ಪ್ರೀತಿಸು ಅಂದೋರು, ಕೇಳಿ ಪ್ರೀತಿ ಮಾಡಬೇಕು ಅನಿಸಲಿಲ್ಲವೇ? ಹೇಳು ನೀ ಹೇಳು.
ಪ್ರೀತಿ ಅಂದ್ರೆ ಹೀಗೇನೆ, ಕಂಡು ಕಾಣದ ಹಾಗೇನೆ, ಹುಡುಕಬೇಡ ಪ್ರೀತಿ ಹುಟ್ಟನ್ನು.
ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ.
ಅಲ್ಲ ದೇವ್ರೆ, ಊರಲ್ಲೆಲ್ಲ ಮೂರಿಂಚು ಮೇಕಪ್ ಹಾಕೊಂಡು ದೆವ್ವ ಥರ ಕಾಣೋ ಹುಡುಗಿರ್ನ ನೋಡಿದ್ದೀನಿ. ಆದರೆ ನಮ್ಮ ಹುಡುಗಿ ಮೇಕಪ್ ಹಾಕೊಳ್ದೇನೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾಳೆ. ಒಂಥರ ನ್ಯಾಚುರಲ್ ಬ್ಯೂಟಿ, ಸುಂದರವಾದ ಮುಖ, ಜಿಂಕೆ ಥರ ಕಣ್ಣು, ರೈನ್ಬೋ ಥರ ಆ ಹುಬ್ಬು, ತೊಂಡೆ ಹಣ್ಣಿನ ಥರ ತುಟಿ, ದಾಳಿಂಬೆ ಥರ ಹಲ್ಲು, ಒಟ್ನಲ್ಲಿ ಸೌಂದರ್ಯದ ರಾಣಿ ನಮ್ಮ ಹುಡುಗಿ. Madam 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 ಇಲ್ಲ ಮೇಡಮ್,
ತನ್ನ ತನ್ನರ ತನ್ನ ನಾರೆ ತನ್ನ ತನ್ನರನ. ಆಹಾ, ಯಾವ ಊರಿನ ರಾಜಾನೋ ಹೊತ್ಕೊಂಡ್ ಹೋಗಕ್ ಬಂದವನು, ನೋಡ್ತಿದ್ದಂಗೆ ಕಳ್ದೋಗ್ಬಿಟ್ಟೆ. ರಾಮ ರಾಮ ರಾಮ, ಅಯ್ಯೋ ರಾಮ ರಾಮ ರಾಮ.
ಈ ಕಡೆ.
ಏನು ಇದು ಇಲ್ಲಿಗೆ ಇಲ್ಲಿಗೆ ಬಂದಿದ್ಯಾ? ಏನು ಇವಾಗ ಮತ್ತೆ ಸಾವಿರ ಕೆಳಗೆ ಬಂದಿದ್ದಾ?
ನಾನಿಲ್ಲಿಗೆ ಬಂದಿದ್ದು ಮತ್ತೆ ಸಾರಿ ಕೇಳೋದಕ್ಕಲ್ಲ, ನಿನ್ನ ನೋಡೋದಕ್ಕೆ.
ಹಾ, ನಾನೇನು ಸಿನಿಮಾ ಹೀರೋನಾ ಹುಡ್ಕೊಂಡು ಒಂದು ಆಟೋಗ್ರಾಫ್ ತಗೊಳಕ್ಕೆ?
ಹೀರೋಯಿನ್ ಅದು ಸಿನಿಮಾಕ್ಕಲ್ಲ.
ಅಚ್ಚು ರಾಮ, ಮೊದಲೇ ನಮ್ಮಿಬ್ಬರ ಬಗ್ಗೆ ಸಾವಿರ ಮಾತಾಡ್ತಾರೆ. ಇವಾಗ ಮತ್ತೆ ಏನಾದ್ರು ನಮ್ಮನ್ನ ಈ ಥರ ನೋಡಿದ್ರೆ ಅಷ್ಟೇ, ನಮ್ಮ ಮರ್ಯಾದೆ ಎಲ್ಲ ಹರಾಜ್ಗೆ ಹಾಕ್ಬಿಡ್ತಾರೆ. ಫಸ್ಟ್ ಹೋಗಿಲ್ಲಿಂದ ನೀನು.
ಸರಿ, ಅಂಗಡಿ ಎಷ್ಟು ಗಂಟೆ ಬರ್ತೀರಾ?
ಅದಕ್ಕೆ ರೆಡಿ ಆಗ್ತಿದ್ದೀನಿ ತಾನೆ, ಡೈಲಿ ಬರೋ ಟೈಮಿಗೆ ಬರೋದು ನಾನು. ಫಸ್ಟ್ ಹೊರಡು ಇಲ್ಲಿಂದ. ಓ, ಯಾರು ನೋಡ್ತಾರೆ ಅಂತ ಭಯ ಆಗ್ತದೆ ನನಗೆ.
ಏಯ್, ನಾನಿರ್ಬೇಕಾದ್ರೆ ಇಂಥ ಭಯ?
ಅಯ್ಯೋ, ನೀನು ದೊಡ್ಡ ಭಯ ನನಗೆ. ಅಯ್ಯೋ, ಈ ದೃಶ್ಯ ಏನಾದ್ರು ನಮ್ಮ ಚಿಕ್ಕಮ್ಮ ನೋಡಿದ್ರೆ ಅಷ್ಟೇ ಕತೆ. ಅವ್ರ ಮಗಳ ಕೈಲಿ ವಿಡಿಯೋ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಬಿಡ್ತಾರೆ. ಆಮೇಲೆ ನಮ್ಮ ಮರ್ಯಾದೆ ಮೂರು ಬಾಗ್ಲು. ಕೈ ಮುಗಿತೀನಪ್ಪ, ಫಸ್ಟ್ ಹೊರಡಿಲ್ಲಿಂದ.
ಮೇಡಮ್, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು, ಬೇಗ ಬನ್ನಿ.
ಅಯ್ಯೋ, ಬರ್ತೀನಿ ಅಂತ ಹೇಳ್ದೆ ತಾನೆ. ನೋಡಪ್ಪ, ಅದೆಂತ ಬ್ರೇಕಿಂಗ್ ನ್ಯೂಸ್ ಆದ್ರೂ ಪರವಾಗಿಲ್ಲ, ನಾನು ಅಂಗಡಿಗೆ ಬಂದು ಮಾತಾಡ್ತೀನಿ. ಫಸ್ಟ್ ಇಲ್ಲಿಂದ ಹೊರಡು ನೀನು.
ಹ್ಞೂ, ನಾನಿಲ್ಲೇ ಕಾಯ್ತೀನಿ.
ಅಯ್ಯೋ ರಾಮ, ಎಲ್ಲಿವರೆಗೂ ಕಾಯ್ತೀಯ?
ನಿನ್ನ ಮನಸ್ಸು ಕರಗುವವರೆಗೂ, ಕರಗಿ ಕರುಣೆ ಹುಟ್ಟೋವರೆಗೂ, ಹುಟ್ಟಿದ ಕರುಣೆ ಪ್ರೀತಿಯಾಗಿ ಬದಲಾಗೋವರೆಗೂ ಕಾಯುವೆ ಕಾಯುವೆ ಕಾಯುತ್ತಲಿರುವೆ.
ಅಯ್ಯೋ ಅಯ್ಯೋ ಏನಿದು, ಏನು ಅರ್ಥವಾಗದು. ಅವ್ವವ್ವಾ, ಭೂಮಿನೇ ಕೇಳೋ ಹಾಗೆ ಕೂಗಲ, ಅಯ್ಯಯ್ಯೋ ನಿನ್ನೆದುರಲ್ಲೇ ನಿಂತು ಹೇಳಲ, ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವಳು.
ಅಪ್ಪ, ಈ ಕವನ ಎಲ್ಲ ಹೇಳಿ ನಮ್ಮ ಸಾಯಿಸ್ಬಿಡು. ಫಸ್ಟ್ ಹೋಗಿಲ್ಲಿಂದ, ಕೈ ಮುಗಿತು ಹೋಗಪ್ಪ.
ಹೋಗ್ತೀನಿ ಹೋಗ್ತೀನಿ, ಆದ್ರೆ ಅಂಗಡಿ ಹತ್ರ ಕಾಯ್ತಾ ಇರ್ತೀನಿ.
ಫೋಲ್ಡ್ ಆಯ್ತು. ಶ್ರೀರಾಮ, ಎಂತ ಮೆಂಟ್ಲು ಸಾವಾಸ ಆಯ್ತು ನಂಗೆ. ನೋಡು, ಇವನ್ ಜೊತೆ ವಾದ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದೆ ಗೊತ್ತಾಗಿಲ್ಲ ನಂಗೆ.
ವಾಟ್ಸಪ್.
ಏನು ಹಾಗೆ ನೋಡ್ತಾ ಇದೀಯಾ? ಹೇಳ್ದೆ ತಾನೆ.
ಅವಳೇ ನಿನ್ನ ಮನೆಗೆ ಕೆಲಸದವಳ, ನಿನ್ ಹೇಳ್ದಂಗೆಲ್ಲ ಕೇಳೋದಕ್ಕೆ. ನಿನ್ ಶೂಸ್ ತಾನೆ, ನೀನೇ ಕ್ಲೀನ್ ಮಾಡ್ಕೊ. ಸುಮ್ಮನೆ ಇಲ್ಲಿ ಕಿರಿಕ್ ಮಾಡಕ್ ಬರ್ಬೇಡ.
ಲೈ, ಅಂಗಡಿ ಕೆಲ್ಸದವನಾಗಿ ನನಗೆ ಆವಾಜ್ ಆಗ್ತೀಯ? ಇರೋ, ನಿಮ್ಮ ಅಂಗಡಿ ಓನರ್ ಬರಲಿ, ಮಾಡ್ತೀನಿ.
ಜಗಳ ಮಾಡಬೇಕು ಅಂತ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ. ಅದರಿಂದ ವ್ಯಾಪಾರ ಹಾಳಾಗುತ್ತೆ, ವೇದನೆ ತೊಂದರೆ ಆಗುತ್ತೆ. ಅವ್ರು ತುಂಬ ಕಷ್ಟಪಟ್ಟು ಇಲ್ಲಿ ದುಡಿತಿದ್ದಾರೆ ನೋಡು. ನಿನಗೆ ಕೋಪ ಇರೋದು ನನ್ನ ಮೇಲೆ, ಅದರಿಂದ ವೇದವ್ರು ತೊಂದರೆ ಆಗ್ಬಾರ್ದು.
ಹೋ ಹೌದಾ? ಅಂಗಡಿ ವ್ಯಾಪಾರ ಹಾಳಾಗುತ್ತೆ, ವೇದವ್ರಿಗೆ ತೊಂದರೆ ಆಗುತ್ತೆ. ಅದು ಎರಡೂ ಆಗಬಾರ್ದು ಅಂದರೆ ಶೂನ ನೀನೇ ಕ್ಲೀನ್ ಮಾಡು. ಲೋ, ಹೇಳ್ತಿರೋದು ಕೇಳಿಸ್ತಿಲ್ವಾ? ಅಂಗಡಿ ವ್ಯಾಪಾರ ಹಾಳಾಗಬಾರ್ದು ಅಂದರೆ ಶೂನ ಕ್ಲೀನ್ ಮಾಡು, ಇಲ್ಲಾಂದರೆ ಆ ಹುಡುಗಿ ಕ್ಲೀನ್ ಮಾಡ್ತಾಳೆ ಬಿಡು.
ಹೆಣ್ಮಕ್ಳಿಗೆ ಗೌರವ ಕೊಡಬೇಕು ಅಂತ ನಮ್ಮಮ್ಮ ಚಿಕ್ಕವನಿರ್ಬೇಕಾದ್ರೆ ಹೇಳ್ಕೊಟ್ಟಿದ್ದಾರೆ. ಆ ಹುಡುಗಿ ನಿನ್ನ ಶೂಸ್ನ ಕ್ಲೀನ್ ಮಾಡೋಕ್ಕೆ ಚಾನ್ಸೇ ಇಲ್ಲ.
ಹಾಗಾದರೆ ನೀನು ಮಾಡಲೇಬೇಕು.
ವೇದನ್ಗೆ ತೊಂದರೆ ಆಗ್ಬಾರ್ದು ಅಂದ್ರೆ ನಾನು ಏನು ಮಾಡೋಕ್ಕೂ ರೆಡಿ. ಹಾಗಿರ್ಬೇಕಾದ್ರೆ ಇದೇನ್ಮ ಆಮೇಲೆ ಕೊಡಮ್ಮ ಅದನ್ನ.
ಅಣ್ಣ ಬೇಡ ಅಣ್ಣ.
ಬರೋಲ್ಲ ಕೊಡಮ್ಮ, ಕೊಡು.
ಏನ್ ಮಾಡ್ತೀಯ ನೀನು?
ವೇದವ್ರೆ, ಏನಾಯ್ತು ಗೊತ್ತಾ? ಇವಳಿಗೆ ಟೀ ತಗೋಬರಕ್ಕೆ ಅಂತ ಹೇಳ್ದೆ. ಟೀ ತಗೊಂಡು ಕೊಡ್ಬೇಕಾದ್ರೆ ಶೂ ಮೇಲೆ ಚೆಲ್ಬಿಟ್ಲು. ಅದಕ್ಕೆ ಬುದ್ಧಿ ಕಲೀಲಿ ಅಂತ ಹೋಗೊಂದು ಬಟ್ಟೆ ತಗೊಂಡು ಒರ್ಸು ಅಂತ ಹೇಳ್ದೆ. ಅಷ್ಟರಲ್ಲಿ ಪುಣ್ಯಾತ್ಮ ನಾನು ಈ ಅಂಗಡಿ ಕೆಲ್ಸಗಾರ ಅಂತ ಕಿರಿಕ್ ತೆಗ್ದೆ. ಸರಿ ಕಣಪ್ಪ ಆಯಿತು, ನೀನೇ ಒರ್ಸು ಅಂತ ಹೇಳ್ದೆ. ನೀವೇ ಹೇಳಿ ವೇದವ್ರೆ, ನಾನು ಮಾಡಿದ್ ಸರಿ ಅಲ್ವಾ?
ಖಂಡಿತ ನೀವು ಮಾಡಿದ ತಪ್ಪು ಸರ್.
ಬೇತಾಳ, ಅಲ್ಲೊಂದು ಸ್ವಲ್ಪ ಡೆಕೋರೇಟ್ ಮಾಡು.
ಹ್ಮ್, ನನ್ ಕೈಲಿ ಇಷ್ಟೇ ಆಗೋದು. ನೀನು ಆಲ್ರೆಡಿ ಹೇಳಿದಷ್ಟೆಲ್ಲ ಮಾಡಿದ್ದೀನಿ, ಇನ್ನು ನನ್ ಕೈಲಿ ಮಾಡೋಕ್ಕಾಗಲ್ಲ. ನಂಗೆ ಬೇರೆ ಕೆಲಸ ಇದೆ. ಓ ತಗೋ, ನೀನೇ ಮಾಡು ಕೆಲಸ.
ಸರಿ ಮಾಡ್ತೀನಿ ಬಿಡು.
ನೋಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ವಾ?
ನೋಡ್ಕೊಂಡೆ ಮಾಡ್ತಿದ್ದೀನಿ ಮೇಡಮ್.
ರಾಮ ಕತ್ತಿ
ಬೇತಾಳ ಬೇತಾಳ ಬೇತಾಳ,
ಕಿಟ್ಟಿ ಎತ್ತಿಡ್. ಬೇತಾಳ ಬೇತಾಳ ಬೇತಾಳ, ಒಳ್ಳೆ ಇರಿಟೇಷನ್. ಸುಮ್ಮನೆ ಕೆಲಸ ಮಾಡೋಕ್ಕಾಗಲ್ವಾ?
ಅಲ್ಲ ನನ್ನ ಕೈ ಬೇತಾಳ.
ಓ ಏನು ನಿನ್ ಕೈ ತುಂಬ ಶುದ್ಧ ಹಸ್ತ, ಮೋಸ ಮಾಡಿ ಸೈನ್ ಮಾಡಿಸ್ಕೊಂಡಿದ್ದು ಗೊತ್ತೇ ಆಗಿಲ್ಲ ಅಂತ ಹೇಳ್ತಿದ್ಯಾ? ಮಾತಾಡೋದು
ಅಲ್ಲ ಬೇತಾಳ, ಏನ್ ಬೇತಾಳ ನೀನು ಒಳ್ಳೆ ಕಾಗಿ ಥರ ಒಟ ಒಟ ಅಂತಿದ್ಯಲ್ಲ.
ನನ್ನ ನನ್ನ ಕಾಗೆ ಅಂತ.
ಕೈಲಾಸದ ಆ ಶಿವನಿಗೂ ಈ ಭೂಮಿಯ ಶ್ರೀ ಗೌರಿಗೂ ಕಲ್ಯಾಣವಾಗಲಿ, ಇಂದು ಕಲ್ಯಾಣವಾಗಲಿ. ಇಲ್ಲಿ ಯಾವ ಹೂವು ಯಾರ ಮುಡಿಗೂ ಯಾರು ಬಲ್ಲರು, ಎಲ್ಲಿ ಯಾವ ದೀಪ ಯಾವ ಗುಡಿಗೂ ಯಾರು
ಅದಕ್ಕೆ ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ.
ಮೂರು ಗಂಟಲ್ಲಿ ಬಾಳದಂತಿಲ್ಲಿ ಇದು ಜಗದ ನಿಯಮವು. ಏನು ಬಂದಾನು.
ಎಂಥ ಮಾಯಾನೋ ಇದು ದೈವ ಲೀಲೆಯೋ.
ಎಷ್ಟು ಚಂದ ಉಂಟು ನೋಡ. ಹೌದು.
ಅಣ್ಣಂಗೆ ಲವ್ ಆಗಿದೆ.
ಯಾವ ಜನುಮ ಬಂಧವೇನು ನಿನ್ನಲ್ಲೇ ಇತ್ತ ನನ್ನ ಈ ಋಣವು. ಏನೇ ಇರಲಿ ಏನೇ ಬರಲಿ ಜೊತೆಯಾಗಿ ಇರಬೇಕು ನೀ ನನ್ನ ಜಗವು.
ಏನ್ ಏನಿದು?
ಪ್ರೇಮಲೋಕ ಬಯಸಿ ಬಂದು ಬಂಧು ಬಳಗ ಕಂಡೆನು, ಇನ್ನು ಮುಂದೆ ಸ್ವರ್ಗ ಎಲ್ಲೇ ನಾ ಎಲ್ಲಿಗೂ ಹೋಗೆನು. Neenadhena Neenadhena ನಿನ್ನೊಂದಿಗೆ ಈ ಜೀವನ. Neenadhena Neenadhena ನಿನ್ನೊಂದಿಗೆ ಈ ಜೀವನ.
ಏನ್ ವೇದ, ಹಬ್ಬಕ್ಕೆ ತುಂಬಾ ಆಫರ್ ಸಿಕ್ಕಿದ್ದೀರಂತೆ ನಿಮ್ಮ ಅಂಗಡಿಯಲ್ಲಿ ಅನೌನ್ಸ್ ಮಾಡ್ತಿದ್ದಾರೆ.
ಆಫರ್ಸ್ ನಮ್ಮ ಅಂಗಡಿಲ್ಲ?
ಹೌದು, ಲಕ್ಕಿ ಡಿಪ್ ಎತ್ತು ವಿನ್ ಆದವ್ರಿಗೆ ಬಹುಮಾನ ಎಲ್ಲ ಕೊಡ್ತಾರಂತೆ.
ಈಗಿರೋ ಸಾಲ ತೀರ್ಸಕ್ಕೆ ಒದ್ದಾಡ್ತಾ ಇದ್ದೀನಿ, ಲಕ್ಕಿ ಡಿಪ್ ಬೇರೆ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಉಮಾ ಕಲಾ ಕೇಂದ್ರದಲ್ಲಿ ಲಕ್ಕಿ ಡಿಪ್ ಕೂಡ ಇದೆ.
ಹಾ ವೇದ, ನೋಡು, ಕೇಳಿಸ್ಕೊಂಡ್ಯಾ? ಅನೌನ್ಸ್ ಮಾಡ್ತಿದ್ದಾರೆ.
ಲಕ್ಕಿ ಡಿಪ್ ಅಲ್ಲಿ ಗೆದ್ದವರಿಗೆ ಒಳ್ಳೆ ಒಳ್ಳೆ ಬಹುಮಾನಗಳನ್ನ ಕೂಡ ಕೊಡಲಾಗ್ತಿದೆ.
ಇಲ್ಲಿ ನೋಡಿ, ಆ್ಯಕ್ಚುಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ ಆಫರ್ಸ್, ಅದೇ ಪ್ರಾಬ್ಲಮ್. ಸ್ಟಾರ್ಟ್ ಆದ್ಮೇಲೆ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಓಕೆ.
ಬರಮನ್ನ, ಈ ಪ್ರಮೋಷನ್ ಸಾಕಾಗಲ್ಲ, ಇನ್ನು ಜಾಸ್ತಿ ಪ್ರಮೋಷನ್ ಆಗ್ಬೇಕು. ನಾಳೆ ಅಂಗಡಿ ಮುಂದೆ ಜನ ಸಾಗರ ಇರ್ಬೇಕಾ?
ನೀನ್ ನೋಡ್ತಾ ಇರೋಣ, ನಮ್ಮ ಪ್ರಮೋಷನ್ಸ್ಗೆ ನಾಳೆ ಬರೋ ಜನ ಕಂಟ್ರೋಲ್ ಮಾಡಕ್ಕಾಗದೆ ಲಾಠಿ ಚಾರ್ಜ್ ಮಾಡಿಸ್ಬೇಕು.
ನಾನು ನಿಮಗೆ ಫಸ್ಟ್ ಲಾಠಿ ಚಾರ್ಜ್ ಮಾಡಿಸ್ಬೇಕು. ಏನಿದೆಲ್ಲ, ಏನು ಮಾಡ್ತಿದ್ದೀರಾ?
ಪ್ರಮೋಷನ್ ಮಾಡ್ತಿದೀವಿ. ನಾಳೆ ನೋಡು, ಅಂಗಡಿ ಮುಂದೆ ರಶ್ಶೋ ರಶ್ಶು.
ಹ್ಞೂ, ಏನು ಪ್ರಯೋಜನ? ಅಂಗಡಿ ಬಾಗಿಲು ತೆಗೆದು ವ್ಯಾಪಾರ ಮಾಡಿದ್ರೆ ತಾನೇ ರಶ್ ಆಗಕ್ಕೆ.
ಅಂದ್ರೆ
ಅವತ್ತು ನಿಮ್ಮ ಅಣ್ಣ ಒಡವೆ ತಗೊಂಡು ಹೋಗಿರೋ ಕಾರಣಕ್ಕೆ ಇವತ್ತು ನಮ್ಮನೆಗೆ ಸೇಟು ಬಂದು ಹಣ ಬೇಕು ಅಂತ ವಾರ್ನಿಂಗ್ ಕೊಟ್ಟು ಹೋಗಿದಾರಂತೆ.
ಹೆಸರು ತಕ್ಕಂಗೆ ಸರಿಯಾಗಿದ್ದಾನೆ ಆ ಸೇಟು. ಹೆದರ್ಸಿದ್ರೆ ನೀವು ಹೆದರ್ಕೋತೀರಾ. ಆ ರೀತಿ ಅದು ದುಡ್ಡು ಮಾಡೋಣ ಅಂತ ಈ ರೀತಿ ಸ್ಕೆಚ್ ಹಾಕಿದ್ದಾನೆ. ಆ ಸೇಟುಗೆ ನಾನೊಂದು ಗತಿ ಕಾಣಿಸ್ತೀನಿ.
ಬೇಡ, ಆ ಕೆಲಸ ಮಾತ್ರ ಮಾಡಬೇಡ. ಈಗಾಗಲೇ ತುಂಬ ಹೆಲ್ಪ್ ಮಾಡಿದ್ಯಾ ನಮಗೆ ನೀನು. ಅಲ್ಲ, ನಮ್ಮ ಹಣೆ ಬರೋಕ್ಕೆ ನೀನು ಹೊಣೆ ಆಗೋದು ಬೇಡ. ನೀನು ಸುಮ್ಮನಿದ್ರೆ ಅಷ್ಟೇ ಸಾಕು ನನಗೆ.
ಅದು ಆ ಸೇಟು ಯಾಕೆ ಈ ಥರ ಮಾಡ್ತಿದ್ದಾನಂತ ಕಂಡುಹಿಡಿಯೋದು ಬೇಡವಾ?
ಅಯ್ಯೋ ಬೇಡ ಅಂತ ಹೇಳ್ತಿದ್ದೀನಲ್ಲ. ನೋಡು, ನೀನು ಏನೇ ಮಾಡಿದ್ರು ಅದು ನನಗೆ ಅರ್ಥ ಆಗುತ್ತೆ. ಆದರೆ ನಮ್ಮ ಮನೆಯವ್ರಿಗೆ ಯಾವುದೋ ಒಂದು ಕಾರಣದಿಂದ ನೀನು ಸುಮ್ಮನೆ ನಿಷ್ಠುರ ಆಗ್ತೀಯ. ಅವ್ರಿಗೆ ಮತ್ತೆ ನನ್ನ ಕೈಲಿ ಅರ್ಥ ಮಾಡ್ಸೋಕ್ಕಾಗಲ್ಲ. ಬೇಡ, ಸುಮ್ಮನಿರು.
ನೋಡಿ, ನಾನು ಏನೇ ಒಳ್ಳೇದು ಮಾಡಿದ್ರು ಅದರೊಂದು ತಪ್ಪನ್ನ ನಿಮ್ಮ ಮನೇಲಿ ಕಂಡು ಹಿಡಿತಾರೆ. ಅದಕ್ಕೆ ತಕ್ಕನಂಗೆ ಆ ಜೆ ಎಸ್ ಉಪ್ಪು ಖಾರ ಹಾಕಿ ತಾನೇ ಸತ್ಯವಂತ ಅಂತ ಅಪ್ರೂವ್ ಮಾಡ್ತಾನೆ. ನಾನು ಬದಲಾಗಿದೆ ಅಂತ ಪ್ರೂವ್ ಮಾಡೋಕ್ಕೆ ಇಷ್ಟೆಲ್ಲ ಕಷ್ಟಪಡ್ಬೇಕಾ? ನೋಡಿ ಮೇಡಮ್, ನಿಮ್ಮ ಸಹವಾಸ ಮಾಡ್ದಾಗಿಂದ, ಈ ಅಂಗಡಿಗೆ ಬಂದಾಗಿಂದ ನಾನು ತುಂಬಾನೇ ಚೇಂಜ್ ಆಗಿದ್ದೀನಿ. ಅದನ್ನ ಯಾಕೆ ಅರ್ಥ ಮಾಡ್ಕೋತಿಲ್ಲ? ನೋಡಿ, ನಿಮಗೆ ನನ್ನಿಂದ ತೊಂದರೆ ಆಗಿದೆ, ಅದಕ್ಕೆ ಸೊಲ್ಯೂಷನು ನಾನೇ ಹುಡುಕ್ತೀನಿ. ಬರ್ತೀನಿ ಮೇಡಮ್.
ನಿನ್ನ ಸಹಾಯ ನನಗೆ ಅರ್ಥ ಆಗುತ್ತೆ, ಆದರೆ ಅದು ಬೇರೆಯವ್ರಿಗೆ ಬೇರೆ ಥರನೇ ಕಾಣುತ್ತೆ. ವಿಕ್ರಮ್, ನನಗೆ ನಿನ್ನ ಮೇಲೆ ನಿಜವಾಗ್ಲೂ ಬೇಜಾರಿಲ್ಲ. ಆದರೆ ನೀನು ನನಗೋಸ್ಕರ ತೊಂದರೆ ತಗೊಳ್ತೀಯಲ್ಲ, ಅದೇ ಬೇಜಾರು ಅಷ್ಟೆ.
ಬದಲಾ
ಏನು?
ಏ ಬದಲ, ಬಾ ಇಲ್ಲಿ.
ಇಲ್ಲ ಇಲ್ಲ, ನಂಗೆ ಕೆಲಸ ಇದೆ.
ಬಾ ಇಲ್ಲಿ. ಏನಾಯ್ತು?
ಏನಿಲ್ಲ.
ಮತ್ತೆ ಕುಡ್ತಾ ಇದೆಯಾ? ಬಾ ಕುತ್ಕೋ ಇಲ್ಲಿ, ಬಾ.
ಏನಿಲ್ಲ ಬಿಡು.
ಬಾ ಕುತ್ಕೋ ಅಂದೆ, ಬಾ ಬಾ ಇಲ್ಲಿ. ಬಾ. ಕಾಲ್ ತರ್ಸು.
ಏ ಬಿಡು, ಕಾಲ್ ಬಿಡು ಬಿಡು.
ಸುಮ್ಮನಿದ್ರೆ ಸರಿ, ಕಾಲ್ ತರ್.
ವಿಕ್ರಮ್ ಬಿಡು ಅಂದಲ್ಲ ಕಾಲ್.
ಏನಿದು ರಕ್ತ ಬರ್ತಿದೆ? ಏ ಬಾಲ, ಫಸ್ಟ್ ತಗೊಂಬರ.
ಏ ಏನಿಲ್ಲ ಬಿಡು.
ಸುಮ್ಮನೆ ಇರಿ ಇವಾಗ.
ಬಿಡು.
ಬಿಟ್ಟ ಅಂದ್ರೆ ಸುಮ್ಮನೆ ಸರಿ ಇವಾಗ.
ನೀನು ಯಾರು, ನಾನು ಯಾರು, ನಿನ್ನೆಯ ತನಕ ಇರಲಿಲ್ಲ ಪುಳಕ. ಏನೋ ಒಂದು ಜಾದು ಇಂದು ನಡೆಸಿ ಕೈ ಚಳಕ, ಮನಸ್ಸಲ್ಲಿ ತವಕ. ಯಾವ ಜನುಮ ಬಂಧವೇನೋ ನಿನ್ನಲ್ಲೇ ಇತ್ತ ನನ್ನ ಈ ಋಣವು. ಏನೇ ಇರಲಿ ಏನೇ ಬರಲಿ ಜೊತೆಯಾಗಿ ಇರಬೇಕು ನೀ ನನ್ನ ಜಗವು. ಪ್ರೇಮಲೋಕ ಬಯಸಿ ಬಂದು ಬಂಧು ಬಳಗ ಕಂಡೇನು, ಇನ್ನು ಮುಂದೆ ಸ್ವರ್ಗ ಇಲ್ಲೇ ನಾ ಎಲ್ಲಿಗೂ ಹೋಗೆನು. Neenadhena Neenadhena ನಿನ್ನೊಂದಿಗೆ ಈ ಜೀವನ. Neenadhena Neenadhena ನಿನ್ನೊಂದಿಗೆ ಈ ಜೀವನ. ನಿನ್ನ ಜೊತೆ ನನ್ನ ಕಥೆ ಬೇರೊಂದು ರೂಪ ತಾಳುತ್ತಿದೆ. ನನ್ನ ಜೊತೆ ನಿನ್ನ ಕಥೆ ಹಾಯಾದ ಹಾದಿ ನೋಡುತ್ತಿದೆ.
ಇವಾಗ ಹೇಳು, ಏನಾಯ್ತು?
ಅದು ಸೇಟು ಅಣ್ಣನ ಅಂಗಡಿಗೆ ಹೋಗಿದ್ದೆ.
ಹ್ಮ್ ಆಗಲ್ಲ ಅಂತ ಹೇಳದ್ನ? ನೀನು ಒಂದ್ ಮಾತು ಹೂವನ್ನು ಆ ಸೇಟು ತಲೆ ಬಿಡು ಹೊಡೆದಾಕ್ತಿ.
ನಂಗಿದೇ ಕೋಪ ಇಷ್ಟ ಆಗಲ್ಲ. ನಿಜ ಹೇಳ, ನನಗೆ ಯಾಕೆ ನಿನ್ ಮೇಲೆ ಕೋಪ ಅಂತ? ತುಂಬಾ ಒಳ್ಳೆ ಜೀವನ ಇದೆ ವಿಕ್ರಮ್ ನಿಂಗೆ, ಒಳ್ಳೆವ್ ನೀನು. ನೀನು ಯಾಕೆ ಸುಮ್ಮನೆ ನನ್ನ ಜೊತೆ ಇದ್ದು ಹಾಳು ಮಾಡ್ಕೋತಿದ್ಯಾ ವಿಕ್ರಮ್? ನನ್ನ ಹಣೆ ಬರ ಚೆನ್ನಾಗಿಲ್ಲ, ಅದು ಸರಿ ಹೋಗೋದು ಇಲ್ಲ. ಪ್ರತಿ ಬಾರಿನೂ ನನಗೆ ಸಹಾಯ ಮಾಡಿ ನೀನು ಸುಮ್ಮನೆ ಸಮಸ್ಯೆಗಳನ್ನ ಕರ್ಕೊಳ್ತಿದ್ಯಾ, ಎಲ್ರ ಕಣ್ಗೂ ನಿಷ್ಠೂರ ಆಗ್ತಿದ್ಯಾ. ಆ ವಿಶ್ವ ಸರ್ನೇ ನೋಡು, ನಿನ್ನ ಹತ್ರ ದ್ವೇಷ ತೀರಿಸ್ಕೊಳ್ಳೋ ಲೆವೆಲಿಗೆ ಇಲ್ದಿದ್ದಾರೆ. ನನ್ನ ಅಮ್ಮಂಗೂ ನೀನಂದ್ರೆ ಇಷ್ಟ ಇಲ್ಲ ವಿಕ್ರಮ್.
ಏನೇನು ಮಾತಿನ ಅರ್ಥ?
ಅಂದ್ರೆ ನನಗೆ ಸಹಾಯ ಮಾಡಕ್ಕೆ ಯಾಕೆ ಇಷ್ಟೊಂದು ರಿಸ್ಕ್ ತಗೊಳ್ತಿದ್ಯಾ?
ಯಾಕಂದ್ರೆ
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 ಏನಕ್ಕೆ ತಡವರಿಸ್ತಿದ್ಯಾ ಹೇಳು.
ಯಾಕಂದ್ರೆ ನೀನು ಒಳ್ಳೆ ಫ್ರೆಂಡು. ಫ್ರೆಂಡಿಗೆ ಸಹಾಯ ಮಾಡ್ಬೇಕಾಗಿರೋದು ಇನ್ನೊಂದು ಫ್ರೆಂಡ್ನ ಕರ್ತವ್ಯ. ನೀನು ಸಿಗೋಕ್ಕೂ ಮುಂಚೆ ನಾನು ಹೇಗಿದ್ದೆ, ಇವಾಗ ನೋಡಿ ಎಷ್ಟು ಬದಲಾಗಿದ್ದೀನಿ.
ವಿಕ್ರಮ್, ಹಾಗೆ ನನ್ನ ಮಾತು ಕೇಳು.
ಏ ನೋಡ, ಇನ್ ಮುಂದೆ ನಿನ್ನ ಅಂಗಡಿ ಚೆನ್ನಾಗಿ ನಡಿಬೇಕು, ಎಲ್ಲ ಒಳ್ಳೇದಾಗ್ಬೇಕು, ಒಳ್ಳೇದಾಗುತ್ತೆ. ಅದನ್ನ ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.